ನಮಸ್ತೆ. ಭರವಸೆಯೇ ಬದುಕು, ನಂಬಿಕೆ ಇರಲಿ. ಬರ್ದಿರೋದು Shwetha Bhide ಅವರು. ಬನ್ನಿ ನಮ್ಮ ಮುಂದಿನ ಚಾಪ್ಟರ್ನ ನೋಡೋಣ. ಚಾಪ್ಟರ್ನ ಹೆಸರು ಡೋಂಟ್ ಜಡ್ಜ್ ಮಿ ಪ್ಲೀಸ್. ಜಡ್ಜ್ ಮಾಡಬೇಡಿ ಪ್ಲೀಸ್ ಅಂತ. ಯಾಕೆ, ಯಾರ ಜೊತೆ, ಯಾರು, ಹೇಗೆ ನೋಡೋಣ. ಇದೊಂದು ವಾಕ್ಯವನ್ನ ಗಟ್ಟಿಯಾಗಿ ಹೇಳಲು ಯಾವಾಗ ಕಲಿತೀರಾ ನೀವು ಅಂತ ಕೇಳ್ತಾ ಇದ್ದಾರೆ. ಬೇರೆಯವರಿಗೆ ಹೇಳುವ ಅಗತ್ಯವಿಲ್ಲ, ಇದನ್ನು ನಿಮಗೆ ನೀವೇ ಹೇಳ್ಕೋಬೇಕು. ಬರೀ ಹೇಳ್ಕೊಳ್ಳೋದು ಅಲ್ಲ, ಅದನ್ನ ಅಭ್ಯಾಸ ಮಾಡೋದನ್ನ ಕಲಿಬೇಕು. ನಮಗೆ ಗೊತ್ತೋ ಗೊತ್ತಿಲ್ಲದೇನೋ ಬಹುತೇಕ ಕ್ರಿಯೆಗಳು ಇದೇ ಕಾರಣಕ್ಕೆ ನಮ್ಮ ಜೀವನ ಪೂರ್ತಿ ಇದಕ್ಕೆ ಅಂತಲೇ ನಾವು ಮೀಸಲಾಗಿ ಇಡ್ತಾ ಇದ್ದೀವಿ. ಉದಾಹರಣೆಗೆ ಯಾವುದೋ ಕಾರ್ಯಕ್ರಮಕ್ಕೆ ಹೊರಡಬೇಕು ಅಂದ್ಕೊಂಡ್ರೆ, ಅಯ್ಯೋ ನನ್ನ ಬಳಿ ಹೊಸ ಬಟ್ಟೆ ಇಲ್ಲ, ಹಾಕಿದ್ದೇ ಹಾಕ್ಕೊಂಡ್ರೆ ಯಾರಾದರೂ ನನಗೆ ಏನಾದರೂ ಹೇಳ್ಬಿಡ್ತಾರೆ ಅಂತ ಯೋಚನೆ ಮಾಡೋಕೆ ಸ್ಟಾರ್ಟ್ ಮಾಡ್ತೀವಿ. ಸೊ ನಿಜಕ್ಕೂ ನೀವು ಧರಿಸುವ ಬಟ್ಟೆ, ಬಳಸುವ ಬ್ರ್ಯಾಂಡೆಡ್ ವಸ್ತುಗಳು, ನಿಮ್ಮ ಅಲಂಕಾರ ಅಥವಾ ಇನ್ನೇನೋ ವಿಷಯಗಳು ಮುಖ್ಯವಾಗಬೇಕು ಯಾಕೆ? ಸೊ ಯಾಕೆ ನೀವು ಅದನ್ನು ಅಷ್ಟೊಂದು ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀರಾ? ಈ ನಕಾರಾತ್ಮಕತೆಯ ಜನಕರು ಸ್ವತಃ ನಾವೇ ಆಗಿದ್ದೀವಿ. ನಮ್ಮ ತಲೆಯಲ್ಲಿ ಬಂದ ಮೇಲೆ ಎಲ್ಲರ ತಲೆಯಲ್ಲೂ ಬರುತ್ತೆ. ಸೊ ಇಂಥದ್ದೊಂದು ಭಾವನೆಗಳನ್ನು ನಾವೇ ಹುಟ್ಟಿಸ್ಕೊಂಡು ನಮ್ಮನ್ನೇ ಕುಗ್ಗಿಸ್ಕೊಂಡು ಯಾವ ಪ್ರಯೋಜನನೂ ಇಲ್ಲ. ಸೊ ನಾವು ಯಾವಾಗಲೂ ಅಂದ್ಕೊಳ್ತೀವಿ, ಒಂದೇ ಬಟ್ಟೆ ಹಾಕ್ಕೊಳ್ತೀವಿ, ಅಯ್ಯೋ ಇದನ್ನೇ ಆ ಪ್ರೋಗ್ರಾಮ್ಗೆ ಹಾಕ್ಕೊಂಡಿದ್ದೀನಿ, ಇದನ್ನೇ ಆ ಫಂಕ್ಷನ್ಗೆ ಹಾಕ್ಕೊಂಡಿದ್ದೀನಿ ಅಂತ ನಾನು ಅಂದ್ಕೊಂಡು ಅಲ್ಲಿರೋ ಎಷ್ಟೊಂದು ಬಟ್ಟೆಗಳನ್ನು ನಾನು ಗಮನಿಸೇ ಇರೋದಿಲ್ಲ ಮೊದಲನೇದು. ಎರಡನೇದು, ನನ್ನ ಹತ್ರ ಇಲ್ಲ, ನನ್ನ ಹತ್ರ ಇಲ್ಲ ಅಂತ ಯಾವಾಗಲೂ ಹೇಳ್ತಾ ಇರ್ತೀನಿ. ಸೊ ಭಗವಂತ ಎಷ್ಟು ಕೊಟ್ಟರೂ ಕೂಡ ನಮಗೆ ಅದನ್ನು ಗಮನಿಸೋಕ್ಕೆ ಆಗ್ತಾ ಇರೋದಿಲ್ಲ. ಸೊ ಇದರಿಂದ ನೆಗೆಟಿವಿಟಿನ ನಾವೇ ಅಟ್ರ್ಯಾಕ್ಟ್ ಮಾಡ್ತೀವಿ. ಹಾಗೆ ಅನೇಕರಿಗೆ ತಮ್ಮ ಅಪೀರಿಯನ್ಸ್ ಬಗ್ಗೆ ಕೂಡ ಭಯ ಇರುತ್ತೆ. ಒಂಥರ ಸಂಕೋಚ, ಆತಂಕ, ನಾನು ದಪ್ಪ ಇದ್ದೀನಿ, ನಾನು ಚೆನ್ನಾಗಿಲ್ಲ, ನಾನು ಬೆಳ್ಳಗಿಲ್ಲ, ನಾನು ಉದ್ದ ಇಲ್ಲ, ಅವಳು ಅಥವಾ ಅವನ ಥರ ನಾನು ಮಾಡ್ರನ್ ಆಗಿ ಕಾಣಲ್ಲ, ಅವರ ಬಳಿ ಇರೋ ಹಾಗೆ ನನ್ನ ಹತ್ರ ಯಾವುದೇ ದುಬಾರಿ ವಸ್ತು ಇಲ್ಲ, ಈ ರೀತಿ ಪಟ್ಟಿ ಮುಗಿಯೋದೇ ಇಲ್ಲ. ಇದು ಎಲ್ಲರಿಗೂ ಕಾಡಬಹುದಾದ ವಿಷಯಗಳೇ ಆದರೂ ಇದನ್ನು ಹ್ಯಾಂಡಲ್ ಮಾಡುವ ಕಲೆನ ಕಲಿಬೇಕು. ಎಲ್ಲರ ಲೈಫಲ್ಲೂ ಈ ಥರ ಸಿಚುಯೇಷನ್ಸ್ಗಳು ಇರುತ್ತೆ, ಬಟ್ ಇದನ್ನು ಹ್ಯಾಂಡಲ್ ಮಾಡೋದನ್ನು ಕಲಿಬೇಕು. ಫೈನಲಿ ನಾವು ನೋಟ್ ಮಾಡ್ಕೊಬೇಕು, ಕಲಿಬೇಕು. ಓಕೆ, ಸೊ ಒಂದು ಕ್ಷಣ ಬಂದು ಹೋಗಬಹುದಾದ ಪುಟ್ಟ ಅಸೂಯೆ, ಹೊಟ್ಟೆ ಕಿಚ್ಚಾಗಿರ್ಬೋದು, ಯೋಚನೆ, ಕೀಳಿರಿಮೆಗೆ ಗೊಬ್ಬರ ನೀರು ಹಾಕಿ ಬೆಳೆಸುವ ಪ್ರಯತ್ನನ ನಾವು ಕೈ ಬಿಡಬೇಕು. ಇದರಿಂದ ನಮ್ಮ ಒಂದು ಪ್ರಾಬ್ಲಮ್ನ ನಾವೇ ಕ್ರಿಯೇಟ್ ಮಾಡ್ಕೊಳ್ತಾ ಇರ್ತೀವಿ. ಯಾರೋ ಉದ್ಧಾರವಾಗ್ತಿದ್ದಾರೆ ಅನ್ನೋದು, ಯಾರೋ ಶ್ರೀಮಂತರಾಗ್ತಿದ್ದಾರೆ, ಇನ್ಯಾರೋ ಒಳ್ಳೆ ಅಂಕ ತೆಗಿತಾ ಇದ್ದಾರೆ, ಉನ್ನತ ಸ್ಥಾನಕ್ಕೆ ಹೋಗ್ತಿದ್ದಾರೆ, ಇದನ್ನೆಲ್ಲ ನೀವು ನೋಡಿ ಸ್ಫೂರ್ತಿ ಪಡಿಬೇಕೇ ಹೊರತು ಅದನ್ನು ನೋಡಿ ನೀವು ನಕಾರಾತ್ಮಕವಾಗಿ ಹೋಲಿಸ್ಕೊಂಡು ನಿಮ್ಮನ್ನ ನೀವು ಕೆಳಗೆ ಹಾಕ್ಕೋಬಾರ್ದು. ನೀವು ಯಾವುದೇ ಕೆಲಸವನ್ನ ಪ್ರಾರಂಭಿಸಿದ್ರೂ ಕೂಡ ನಿಮ್ಮ ಗಮನ ಅದಕ್ಕೆ ನೀಡಬೇಕಾದ ಸಮಯ, ಸತತ ಪ್ರಯತ್ನ ಮತ್ತು ಮುಂದುವರಿಸಿಕೊಂಡು ಹೋಗುವಲ್ಲಿ ಇದ್ದರೆ ಸಾಕು. ಸೊ ನೀವು ಏನಾಗಬೇಕಂತಿದ್ದೀರಾ ಅದಕ್ಕೆ ಬೇಕಾದಂಥ ಟೈಮ್ ಕೊಡಿ, ಅದಕ್ಕೆ ಬೇಕಾದಂಥ ಎಫರ್ಟ್ ಹಾಕಿ, ಅದಕ್ಕೆ ಬೇಕಾದಂಥ ಕನ್ಸಿಸ್ಟೆನ್ಸಿಯಿಂದ ನಾವು ಮಾಡೋದ್ರ ಕಡೆ ಗಮನ ಕೊಡಬೇಕೇ ಹೊರತು ನಮಗಿಂತ ಅವ್ರು ಸ್ಪೀಡಾಗಿ ಮಾಡ್ತಿದ್ದಾರೆ ಅಂತ ನೋಡಕ್ಕೆ ಹೋಗಬಾರ್ದು. ಚಿಕ್ಕದ್ರಲ್ಲೆಲ್ಲ ನಮಗೆಲ್ಲ ಸ್ಪೋರ್ಟ್ಸ್ ಎಲ್ಲ ಎಲ್ಲರೂ ಕೂಡ ಒಂದಲ್ಲ ಒಂದ್ಸಲ ನಾವು ಈ ಓಟದ ಸ್ಪರ್ಧೆಯಲ್ಲಿ ಭಾಗವಹಿಸಿರ್ತೀವಿ ಅಲ್ವಾ, ರನ್ನಿಂಗ್ ರೇಸ್. ಸೊ ಇದೆಲ್ಲ ಹೇಗೆ ಅಂತ ಅಂದರೆ, ಓಡ್ಬೇಕಾದ್ರೆ ನಾವೇನು ಹೇಳ್ತೀವಿ, ನಿನ್ನ ಪಕ್ಕದವ್ರು ನೋಡಬೇಡ, ನಿನ್ನ ಲೈನ್ ಮಾತ್ರ ನೋಡ್ಕೊಂಡು ಹೋಗು, ನಿನ್ನ ಲೈನ್ ಮಾತ್ರ ನೋಡ್ಕೊಂಡು ಹೋಗು ಅಂತ ಹೇಳ್ತೀವಿ. ಯಾಕೆ ಹೇಳ್ತೀವಿ? Because ಯಾವಾಗ ನಾವು ಪಕ್ಕದಲ್ಲಿ ಯಾರಾದರೂ ನಮ್ಮ ಹತ್ರ ಇದ್ದಾರಾ, ಓ ಇವ್ರು ನನಗಿಂತ ಮುಂದೆ ಹೋಗ್ತಿದ್ದಾರೆ, ಓ ಇನ್ನೇನು ಇವ್ರು ಬಂದ್ಬಿಟ್ರು ಅಂದ ತಕ್ಷಣವೇ ನಮ್ಮ ಮನಸ್ಸು ಕುಗ್ಗತ್ತೆ. ಸೊ ಯಾವಾಗ ಪ್ರೆಷರ್ ಜಾಸ್ತಿ ಆಗುತ್ತೆ ಆಗ ನಮ್ಮ ದೇಹ ಕೂಡ ವೀಕ್ ಆಗುತ್ತೆ. ಸೊ ಇದಕ್ಕೆ ಅವಾಗೆಲ್ಲ ಹಂಗೆ ಹೇಳ್ತಾ ಇದ್ದಿದ್ದು. ಇನ್ಮೇಲೆ ಅಂದಮೇಲೆ ನಾವೊಂದು ಓಟ ಸ್ಪರ್ಧೆಯಲ್ಲೇ ಈ ಲೆವೆಲಿಗೆ ಟ್ರೀಟ್ ಮಾಡಬೇಕು ಅಂದರೆ ಇನ್ನು ನಮ್ಮ ಲೈಫ್ ಬಗ್ಗೆ ನಾವು ಇನ್ನು ಹೆಂಗೆ ಯೋಚನೆ ಮಾಡಬೇಕು, ಎಷ್ಟು ಫೋಕಸ್ಡ್ ಆಗಿರಬೇಕು ನನ್ನ ಒಂದು ಜರ್ನಿಯಲ್ಲಿ. ಸೊ ಮೊದಲ ಬಾರಿಗೆ ಬೈಕ್ ಕಂಪ್ನಿ ಮಾರಾಟಕ್ಕೆ ಬಂತು. ಹಾಗಂತ ಅದೇ ಕೊನೆನ? ಅದಾದಮೇಲೆ ಎಷ್ಟೊಂದು ಕಂಪ್ನಿಗಳು ಬಂದಿದೆ. ಅದೇ ಥರ ಫೋನ್ ಬಂತು, ಮತ್ತೆ ಎಷ್ಟೊಂದು ಫೋನ್ಗಳು ಬಂದಿದೆ. ಕಾರ್ ಬಂತು, ಅದಾದಮೇಲೆ ಎಷ್ಟೊಂದು ಕಾರು ಬಂದಿದೆ. ಅನೇಕ ಬ್ರ್ಯಾಂಡೆಡ್ ವಸ್ತುಗಳು ಬಂತು, ಅದಾದಮೇಲೆ ಮತ್ತೆ ಮತ್ತೆ ಬೇರೆ ಬೇರೆ ಬ್ರ್ಯಾಂಡೆಡ್ ವಸ್ತುಗಳು ಬಂದಿದೆ. ಅವ್ರು ತಂದ್ಬಿಟ್ರಲ್ಲ, ಇನ್ನು ನನಗೇನು ಕೆಲಸ ಅಂತ ಯಾರೂ ಸುಮ್ಮನೆ ಇಲ್ಲ. ಅದಕ್ಕಿಂತ ಬೆಸ್ಟ್ ಬೆಸ್ಟ್ ಬೆಸ್ಟನ್ನ ಮಾರ್ಕೆಟ್ಗೆ ತರ್ತಾನೇ ಹೋದರು. ಸೊ ಈ ಥರ ಒಂದೊಂದು ಕಂಪ್ನಿಗಳೇ ಈ ರೀತಿ ಎಲ್ಲ ಇಂಪ್ರೂವ್ ಆಗಬೇಕಾದ್ರೆ ನಾವು ನಮ್ಮ ಜೀವನದಲ್ಲಿ ಓ ಅವ್ರು ಮಾಡಿಬಿಟ್ರು ಇನ್ನು ನಾನೇನು ಮಾಡೋಕ್ಕಾಗತ್ತೆ, ಓ ಅವರು ಮಾಡಿಬಿಟ್ಟಿದ್ದಾರೆ ನನ್ನ ಕೈಲೇನೂ ಇಲ್ಲ, ಓ ಅವ್ರು ಮಾಡಿಬಿಟ್ಟಿದ್ದಾರೆ ಇನ್ನು ನಾನು ಅದನ್ನು ಮಾಡೋಕ್ಕಾಗಲ್ಲ ಅಂತ ಅಂದ್ಕೊಂಡು ನಾವು ಸುಮ್ಮನಾಗೋದ್ರಲ್ಲಿ ಏನು ಅರ್ಥ ಇದೆ? ಒಂದು ಪ್ರಾಡಕ್ಟ್ನೇ ಮತ್ತೆ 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 ಅಪ್ಡೇಟ್ ಮಾಡ್ತಾ ಇದ್ದಾರೆ ಅನ್ನೋದಾದರೆ ನಾವು ಅಪ್ಡೇಟ್ ಆಗಬೇಕಾ ಬೇಡವಾ?
ಸೊ ಇಲ್ಲಿ ಜಡ್ಜ್ ಅನ್ನೋದು ಬೇರೆಯವರು ನಮ್ಮನ್ನ ಜಡ್ಜ್ ಮಾಡ್ತಾ ಇದ್ದಾರೆ ಅನ್ನೋದಕ್ಕಿಂತ ನಾವೇ ನಮ್ಮನ್ನ ಜಡ್ಜ್ ಮಾಡ್ಕೊಳ್ತಾ ಇರ್ತೀವಿ ಅನ್ನೋದನ್ನ ನೋಡ್ಬೇಕಾಗಿದೆ. ಯಾವುದಾದ್ರೂ ಒಂದು ಕೆಲಸನ ಮಾಡಬೇಕು ಅಂತ ಹೊರಟ್ರೆ ನಮಗೆ ಅದರಲ್ಲಿ ಬರೀ ದುಷ್ಪರಿಣಾಮಗಳೇ ಕಾಣಿಸುತ್ತೆ. ಓ, ಇದು ಮಾಡಿದ್ರೆ ಲಾಸ್ ಆಗುತ್ತೆ, ಇದು ಮಾಡಿದ್ರೆ ಹಂಗಾಗುತ್ತೆ. ಇದರಲ್ಲಿ ನೆಗೆಟಿವ್ ಅಂಶಗಳಿಗಿಂತ ನಮಗೆ ಪಾಸಿಟಿವ್ ವಿಷಯಗಳನ್ನು ಹೆಚ್ಚು ಗಮನಿಸೋದನ್ನ ನಾವು ಕಲಿಬೇಕು. ಆ ಒಂದು ಪಾಸಿಟಿವ್ ಅಂಶನ ಜಾಸ್ತಿ ನೋಡೋದಕ್ಕೆ ನಮ್ಮ ಸಮಯ ಕೊಡಬೇಕೇ ಹೊರತು ನೆಗೆಟಿವ್ ನೋಡೋದಕ್ಕೆ ಅಲ್ಲ. ಯಾರಾದರೂ ನಮಗೆ ಅಡ್ಡಗಾಲು ಹಾಕಿದ್ರೆ ಅದನ್ನು ತಪ್ಪಿಸ್ಕೊಳ್ಳೋಕ್ಕೆ ನೀವು ಅನೇಕ ವಿಧಾನಗಳನ್ನು ಕಂಡಿಡ್ಕೋಬೇಕು. ಯಾವಾಗ ನೀವು ನಿಮ್ಮನ್ನು ಜಡ್ಜ್ ಮಾಡಲ್ಲ, ಯಾವಾಗ ನೀವು ನಿಮ್ಮ ಬಗ್ಗೆ ಕೆಟ್ಟದಾಗಿ ಯೋಚನೆ ಮಾಡಲ್ಲ, ಯಾವಾಗ ನೀವು ನಿಮ್ಮನ್ನು ಬೇರೆಯವ್ರ ಜೊತೆ ಕಂಪೇರ್ ಮಾಡಲ್ಲ, ಆವಾಗ ನಿಮ್ಮನ್ನು ಯಾರು ಕುಗ್ಗಿಸೋಕ್ಕೆ ಆಗಲ್ಲ. ಯಾರೇ ನಿಮ್ಮನ್ನು ಸ್ಟಾಪ್ ಮಾಡೋಕ್ಕೆ ಬಂದ್ರೂ ನೀವು ಅಂದ್ಕೊಂಡಿರೋ ಕೆಲಸನ ನೀವು ಮಾಡೇ ಮಾಡ್ತೀರಾ. ಯಾಕೆ? Because ನಿಮ್ಮ ಸಂಪೂರ್ಣ ಎನರ್ಜಿನ ನಿಮ್ಮ ಮೇಲೆ ಹಾಕ್ತಾ ಇರ್ತೀರಾ. ನೀವು ಬೇರೆಯವ್ರ ಮೇಲೆ ಹಾಕಿದಂಗೆ ನಾವು ವೀಕ್ ಆಗ್ತಾ ಹೋಗ್ತೀವಿ. ಅದೇ ನಿಮ್ಮದೇ ಯೋಚನೆಗಳು, ನಿಮ್ಮನ್ನು ನೀವೇ ಜಡ್ಜ್ ಮಾಡಿಕೊಂಡು ಮಾಡುವ ನೆಗೆಟಿವ್ ಚಿಂತನೆಗಳು ನಿಮ್ಮನ್ನು ಮುಂದೆ ಹೋಗೋಕ್ಕೆ ಬಿಡಲ್ಲ. ಹಾಗೆ ಹಿಂದೆ ಇಟ್ಟ ಒಂದು ಸಣ್ಣ ಹೆಜ್ಜೆ ಮುಂದೆ ಸಿಗಬಹುದಾದಂಥ ದೊಡ್ಡ ಅವಕಾಶನ ನಮ್ಮಿಂದ ದೂರ ಮಾಡುವಂತಹ ಸಾಧ್ಯತೆಗಳು ಇರುತ್ತೆ. ಈಗ ಈ ಮಾತನ್ನ ಯಾರಿಗೆ ಹೇಳಬೇಕು? ನಿಮಗೆ ನೀವೇ ಹೇಳ್ಕೋಬೇಕು. ಡೋಂಟ್ ಜಡ್ಜ್ ಮಿ ಪ್ಲೀಸ್. ಅದು ಬೇರೆಯವರಿಗೆ ಮಾತ್ರ ಅಲ್ಲ, ನಮಗೂ ನಮ್ಮೊಳಗೂ ಹೇಳ್ಕೋಬೇಕು. ಹಾಗೆ ಇಲ್ಲಿ ನಾವು ನೋಡಬೇಕಾಗಿರೋದು, ನಾವು ಯಾರನ್ನು ಜಡ್ಜ್ ಮಾಡೋದು ಬೇಡ. ಕ್ಲಾರಿಟಿ ಬೇಕಾ ಕೇಳೋಣ, ತಗೊಳ್ಳೋಣ. ಎರಡನೇದು, ನಮ್ಮನ್ನು ನಾವು ಜಡ್ಜ್ ಮಾಡ್ಕೊಳ್ಳೋದು ಬೇಡ. ಯಾರೋ ನಮ್ಮ ಬಗ್ಗೆ ಏನೋ ಅಂದರು ಅಂದ ತಕ್ಷಣ ನಾನು ಅದೇ ಅಂತ ಅಂದ್ಕೊಂಡು ನಾನು ಅವ್ರು ಹೇಳಿರೋದು ನಾವು ಆಗಬೇಕಾಗಿಲ್ಲ. ಸೊ ನನಗೆ ಅವ್ರು ಸಪೋರ್ಟ್ ಮಾಡ್ತಿಲ್ಲ, ಇವ್ರು ಸಪೋರ್ಟ್ ಮಾಡ್ತಿಲ್ಲ, ನನಗೆ ನನ್ನ ಕೈಲಾಗಲ್ಲ, ಎಲ್ಲರೂ ಹೇಳ್ತಿದ್ದಾರೆ ನೀನು ದಡ್ಡ ಅಂತ, ಎಲ್ಲರೂ ಹೇಳ್ತಿದ್ದಾರೆ ನಿನ್ನ ಕೈಲಾಗಲ್ಲ ಅಂತ, ಎಲ್ಲರೂ ಹೇಳ್ತಿದ್ದಾರೆ ಇದನ್ನು ಬಿಟ್ಬಿಡು ಅಂತ, ಎಲ್ಲರೂ ಹೇಳ್ತಿದ್ದಾರೆ ಅನ್ನೋದು ಇಂಪಾರ್ಟೆಂಟಾ? ನೀನು ಎಲ್ಲದಕ್ಕೂ ಕೂಡ ನಿನ್ನ ಬಗ್ಗೆ ನೀನು ಏನು ಹೇಳ್ಕೊಳ್ತಿದ್ಯಾ ಅನ್ನೋದು ಇಂಪಾರ್ಟೆಂಟಾ? ಅದ್ರ ಮೇಲೆ ಮಾತ್ರ ಫೋಕಸ್ ಮಾಡಿದ್ರೆ ಇವತ್ತು ಹೇಳ್ತಿರೋರೆಲ್ಲರೂ ಕೂಡ ಒಂದಿನ ನೀನು ಅಂದ್ಕೊಂಡಿದ್ದೆ ಕರೆಕ್ಟ್ ಅಂತಲೂ ಹೇಳ್ಬೋದಲ್ವಾ? ಸೊ ಅದ್ರ ಮೇಲೆ ಫೋಕಸ್ ಮಾಡಿ. ಆ್ಯಂಡ್ ಯಾರೂ ನಮಗೆ ಸಪೋರ್ಟ್ ಮಾಡೋ ಅಗತ್ಯ ಇಲ್ಲ. ನೀವು ನಿಮ್ಮ ಸೆಲ್ಫ್ ಮೇಲೆ ಕಾನ್ಸಂಟ್ರೇಟ್ ಮಾಡಿದ್ರೆ ನಿಮ್ಮ ಸೋಲ್ ನಿಮಗೆ ಸಪೋರ್ಟ್ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಯಾವಾಗ ನೀವು ನಿಮ್ಮನ್ನು ಜಡ್ಜ್ ಮಾಡೋದನ್ನು ಸ್ಟಾಪ್ ಮಾಡ್ತೀರಾ, ಆಗ ಇಡೀ ಯೂನಿವರ್ಸ್ ನಿಮ್ಮ ಪರವಾಗಿ ನಿಂತ್ಕೊಳ್ಳುತ್ತೆ. ನಿಮಗೆ ಒಬ್ಬರು ಇಬ್ಬರು ಸಪೋರ್ಟ್ ಬೇಕಾ, ಇಡೀ ಯೂನಿವರ್ಸ್ ಸಪೋರ್ಟ್ ಬೇಕಾ, ನೀವು ಥಿಂಕ್ ಮಾಡಿ. ಸೊ ಇವತ್ತಿಂದ ನಿಮ್ಮನ್ನು ನೀವು ಜಡ್ಜ್ ಮಾಡಬೇಡಿ. ಓವರಾಲ್ ಈ ಒಂದು ಚಾಪ್ಟರಿಂದ ನೀವೇನು ಕಲ್ತ್ರಿ ಅಂತ ಕಮೆಂಟ್ ಮಾಡಿ. ಜಡ್ಜ್ ಮಾಡ್ಕೊಳ್ತಾ ಇದ್ರಾ, ಈಗ ಬಿಟ್ಟಿದ್ದೀರಾ, ಬಿಟ್ಟಿರೋದಕ್ಕೆ ಏನೆಲ್ಲ ಬೆನಿಫಿಟ್ಸ್ ಆಗ್ತಾ ಇದೆ ಅನ್ನೋದನ್ನು ನೀವು ಕಮೆಂಟ್ ಮೂಲಕ ಇಲ್ಲಿ ತಿಳಿಸ್ಬೋದು. Thank you. And ಭರವಸೆಯೇ ಬದುಕು, ನಂಬಿಕೆ ಇರಲಿ. Thank you.